ಐದು ಮಂದಿ ಗಂಡ್ರದಾರ ಖರೆ,
ಹೌದು.
ಹೆಂಡತಿನ ಒಬ್ಬಗ ಕೊಟ್ಟರಿ ನೀವೆಂತ ಗಂಡಗಳು ಆತ ಹೇಳ್ತಾಳ.
ಒಬ್ಬ ಕ್ವಾಟ ಕೂತ ಕೂತಾರ ನೀವು ಇದ್ರೊಳಗೆ ನಿಮ್ಮ ಪಾಯಿಂಟ್ ಬಿತ್ತಾಳ.
ಯಾಕಂದ್ರ ಕೊಟ್ಟು ಕೂತಾರಿ ಇದ್ರಾಗ ನಿಮ್ಮದು ಪಾಯಿಂಟ್ ಬರ್ತಂತ ಹೇಳ್ತಾಳ.
ಹೌದ?
ಹಂಗೇನಾಗಿಲ್ಲ ಅದು ಮಾಸ್ತರ್.
ಈಕಿಗೆ ಏಸು ಮಂದಿ ಕಾಣ್ರ?
ಯಾಕಂದ್ರ ನೋಡು, ಈಕಿಗೆ ಐದು ಮಂದಿ ಗಂಡ್ರದಾರ ಬೇಡ, ಅದೆಲ್ಲ ಬರಾಬರಿ ಐತಿ.
ಹಾ,
ಅವ್ರು ಗಪ್ ಕೊಂಡ್ಬೇಕಾದ್ರೆ ಸೋತಿ ಯಾಕೆ ಗಪ್ ಕೂತಾರು?
ಈಕಿ ಗೊತ್ತಿಲ್ಲಲ್ಲ.
ಯಾಕಂದ್ರ ಅವ್ರ ಯಾವತ್ತಿದ್ರು ಧರ್ಮದ ಮಾತ ಕಡೆ ನಡೀತರು, ಧರ್ಮದ ಕಡೆ ಅವ್ರು ನಡಿಬೇಕಾಗಿತ್ತು.
ಹೌದು.
ಯಾಕಂದ್ರ ಈಗ ಸದಾ ಅವರ ಎದ್ದು ಹೊಡೆದಿರ ಅಂದ್ರೆ ಏನಾಕಿತ್ತ?
ಏನಾಕಿತ್ತ?
ಕುರುಕ್ಷೇತ್ರ ಮುಂದೆ ಹಾಕಿತ್ತನ, ಅಲ್ಲೇ ಯುದ್ಧ ನಡೀತಿತ್ತು ಅವ್ರದ್ದು, ಅಲ್ಲಿಗೆ ಮುಗಿತಿತ್ತು.
ಅಲ್ಲಿ ಮುಗಿತಿತ್ತದ. ಹಾ,
ಯಾಕಂದ್ರ ಅವ್ರು ಯಾವತ್ತಿದ್ರು ಧರ್ಮದ ಕಡೆ ನಡೀತಿರ ಅವ್ರು.
ಭೀಮಸೈನ ಮೈ ಉಪ್ಪುತ್ತಿತ್ತ,
ಮೇ ಒಪ್ತದ ಕರೆ ಧರ್ಮರಾಜ ಹೇಳ್ತಾನೆ ಏನತ್ತ, ಬ್ಯಾಡಪ್ಪ ಒಮ್ಮೆ ಮಾತು ಕೊಟ್ಟದಂದ್ರ ಮಾತು ತಪ್ಪಿದಂತ ನಡಿದ ನಡಿದ ಆಕತಿ.
ಬ್ಯಾಡ ತಮ್ಮ ಅಂತ ಹೇಳ್ತದ. ಇದು ನಡಿಬೇಕಾದ್ರೆ ಯಾರ ಸಂಬಂಧ ನಡೆದೈತಮ್ಮ ಮೊದಲು?
ಯಾರ ಸಂಬಂಧ ನಡ್ದೈತಿ?
ಇವ್ರು ದ್ರೌಪದ ಏನು ಮಾಡ್ಯಾಳ?
ಏನ್ ಮಾಡ್ಯವು?
ಆ ಧರ್ಮಸಭೆಯ ಒಳಗೆ ಏನು ಮಾಡಿದಳು ತಮ್ಮ?
ಹೌದೌದ್ರಿ. ಯಾಕಂದ್ರ ದ್ರೌಪದಿ ದಗದನ ಬೇರೆ ಮಾಡ್ಯಾಳ ಅಲ್ಲಿ.
ಏನ್ ಮಾಡ್ಯಾಳ?
ಯಾಕಂದ್ರ ನೋಡು, ದ್ರೌಪದಿ ಸೀರೆ ಯಾರು ಸೆಳಿತದ? ದುಶಾಸನ ಸೆಳಿತದ.
ಹೌದು.
ಆದ್ರೆ ಈಕೆ ದ್ರೌಪದಿ ಯಾರು ನೆನೆಸಬೇಕಾಗಿತ್ತು?
ಯಾರು ನೆನೆಸ್ಬೇಕಾಗಿತ್ತ?
ಈಗ ಅವ್ವನ ಹೆಚ್ಚು ಮಾಡಿ ತೋರಿಸ್ಬೇಕಾಗೈತಿ ಈಕಿ.
ಹಾ,
ಮತ್ತ ಈಕಿ ಐದು ಮಂದಿ ಗಪ್ಪ ಕೂತ್ರಿ ಯಾಕೆ ಕೂತ್ರಿ ಅಂತ ಇದನ್ನ ಹೇಳ್ತಾಳ ಕರೆ, ಹಂಗೇನು ಮಾಡಕ್ ಹೋಗ್ಬೇಡ.
ಹಂಗೇನಾಗಿಲ್ಲ ಅಲ್ಲಿ.
ನೀನ ಕೃಷ್ಣ ಪರಮಾತ್ಮ ಏನ್ ಮಾಡ್ತಿದ್ದ?
ಏನ್ ಮಾಡ್ತಿದ?
ದ್ರೌಪದಿನ ದುಶಾಸನ ಸೀರೆ ಸೆಳಿತಿದ್ದ.
ಹೌದು.
ಅವಾಗೇನ ಈಕೆ ದುರ್ಗವನ್ ನೆನೆಸಿಲ್ಲ, ದ್ಯಾಮವನ್ ನೆನೆಸಿಲ್ಲ, ಕಂಟ್ಯಾಗಿನ ಕರಿಯವನ್ ನೆನೆಸಿಲ್ಲ, ಕಂಬದ ಲಸ್ಮವನು ಈಕೆ ನೆನೆಸಿಲ್ಲ.
ಯಾರನ್ನು ನೆನೆಸಿಲ್ಲ. ಇಲ್ಲ,
ಯಾರು ನೆನೆಸ್ಯಾಳ?
ಪರಮಾತ್ಮ ನೆನೆಸಾಳ, ಕೃಷ್ಣ ಪರಮಾತ್ಮನ.
ಕೃಷ್ಣ ಅಂದ್ಬಿಟ್ಟು ಸಹಸ್ರಾರು ಕೋಟಿ ಸೀರೆ ಬಂದು ಬಿತ್ತಾಕಿ ತೇಕ.
ಹೌದು.
ಮತ್ತ ನಿಮ್ಮ ದ್ಯಾಮವ್ವ ದುರ್ಗವ ಎಲ್ಲಿ ಹೋಗಿಲ್ಲ, ನಿಮ್ಮ ಅವ್ವಗಳು ಹೆಚ್ಚಿನವ್ರ ಅಂತ ಹೇಳ್ತಿಲ್ಲ.
ಕಸ ತೆಗಿಯಾಕ ಹೋಗಿರ.
ಹ್ಮ್, ಕಸಾತಿಗೆ ಯಾಕೆ ಕಳಿಸಿದಂಕ ಅಂತಾಳ, ಸುಗ್ಗ್ಯಾಗ ಸಡುವಾಗಿಲ್ಲ ಈಕಿಗೆ.
ಏ ತಮ್ಮ, ಕಸಾನು ಚಲೋ ತೆಗಿಬಾರ ಇವ್ರ.
ಆ ಏನ್ ಮಾಡಕೈತ್ಯಾರ?
ಈಗ ಇವ್ರನ್ನ ಎಲ್ಲ ಕಸ ಬಿಡಿಸ್ಕೇಶನ್ ಕಬ್ಬಿಗೆ ಹೆಚ್ಚಾರ.
ಹ್ಞೂ, ಗ್ಯಾಂಗ್ ಮಾಡಿಸ್ಯಾರ ಗ್ಯಾಂಗ್.
ಹೌದು.
ಯಾಕಂದ್ರ ಇವ್ರು ಅದಕ್ಕ ಲೈಕ್ ಅದಾರ ಅಂತ ಹೇಳ್ತಾರೋ.
ಹೌದ.
ಯಾಕಂದ್ರ ಅಲ್ಲಿ ಸೀರೆ ಬಿಡ್ಬೇಕಾದ್ರೆ ನನ್ನ ಕೃಷ್ಣ ಪರಮಾತ್ಮ ಬಿಟ್ಟಾನು, ನಮ್ಮ ಗಂಡಸರು ಬಂದ್ರೆ ನಿನಗೆ ಸೀರೆ ಬಿಡ್ಬೇಕಾಗೈತಿ, ಅಲ್ಲೇ ನಿಮ್ಮ ಅವ್ವಗಳು ಬಿಟ್ಟಿಲ್ಲ.
ಹಾ, ಬಿಟ್ಟಿಲ್ಲ.
ಹೌದಲ್ಲ?
ಹಾ, ಸೀರೆ ಆಗಬೇಕಾದ್ರೆ ಹಂಗಾಗೈತಮ್ಮ.
ಹೌದು ಹೌದು, ಗೊತ್ತಿಲ್ಲ ಆಗೈತಿ.
ಇದು ಗೊತ್ತಾಯಿಲ್ಲ ಈಕಿಗೆ. ಯಾತ್ರದೊಂದು ಸೀರೆ ಆಗೈತೆ ಅನ್ನೋದು ಗೊತ್ತಿಲ್ಲ.
ಹೌದು ಹೌದು ಹೌದು.
ಹಾ,
ಏ ಗಂಡಿನ ವಿಸ್ತಾರ ನಿನಗ ಹೇಳತೀನ, ಕೇ ಗುರು ಮಾರ್ಗವನ್ನ ಬ್ಯಾರೇದಿಯ. ಮತ್ತೊಮ್ಮೆ ಕೇಳ ಗುರು ಮಾರ್ಗವನ್ನ ಬ್ಯಾರೇದಿಯ. ನಿರಾಕಾರ ಕಾರವನಿಂದ ಬಡ್ಡಿ ಪೂರ
ಮಗನೇ
ಮುರದ ನಿರಾಕಾರ ಮಾಡ್ಯಾನ ಕಾಲ. ತೋರಿಲಕ್ಕ. ಏ ಭೂಮಿ ತಾಯಿ ಬಾಳ ದೊಡ್ಡ ಕೇಳ್ತಿದೀಯ, ಕೇಳ ಭೂಮಿ ಹೊತ್ತವನ ಎಲ್ಲಿ ಇಡತೀಯ? ಮತ್ತೊಮ್ಮೆ ಕೇಳ ಭೂಮಿ ಹೊತ್ತವನ ಎಲ್ಲಿ ಇಡತೀಯ? ಭೂಮಿ ತಾಯಿ ಹಾಲ ಕೊಡಿಸಾಳ ಅಂತೀವಿ, ಇದ್ರಾಗ ನಿನಗೇನ ತಿಳಿದತೀಯ? ಭೂಮಿ ತಾಯಿ ಹಾಲ ಕುಡಿಸಾಳ ಅಂತೀವಿ, ಇದ್ರಾಗ ನಿನಗೇನ ತಿಳಿದತೀಯ? ಭೂಮಿಗೆ ಹೆಪ್ಪ ಕೊಟ್ಟ ಬಸವಣ್ಣ ಕೊಟ್ಟ ಬಸವ
ಬಸವ ಕೊಟ್ಟ ಬಸವನ
ಹೆಂಗ ಹೇಳತಾವ ಪುರಾಣ. ಏನ್ ಹೇಳ್ತಾರ ನಮ್ಮ ಕವಿಗಳು?
ಏನ್ ಹೇಳ್ತಾರ?
ಯಾಕಂದ್ರ ಭೂಮಿಗೆ ಹೆಪ್ಪ ಕೊಟ್ಟ ಬಸವಣ್ಣ.
ಹಾ, ಬಸವಣ್ಣದಿಂದ.
ಯಾಕಂದ್ರ ಈ ಭೂಮಿ ಸಜ್ಜು ಮಾಡಬೇಕಾದ್ರೆ ನೀರು ನಿರಾಕಾರ ಇತ್ತು ಮೊದಲ.
ಹೌದು.
ಬಸವಣ್ಣಪ್ಪ ಏನು ವಿಚಾರ ಮಾಡ್ತಾನೋ, ಒಟ್ಟಿ ಭೂಮಿ ಹೆಂಗಾರ ಸಜ್ಜು ಮಾಡ್ಬೇಕಂತೇಳಿ ತಿಳ್ಕೊತಾನ.
ಏನ್ ಮಾಡ್ರಪ್ಪ? ಹೌದು.
ತಿಳ್ಕೊಂಡ್ ಏನ್ ಮಾಡ್ತಾನಂದ್ರ ಜಾಂಬುವಂತನ ಮಕ್ಕಳು ಏಳು ಮಂದಿ ಇದ್ರು.
ಜಾಮೂನಿ ಮಕ್ಕಳು ಏಳು ಮಂದಿ ಇದ್ರ
ಜಾಂಬೂನಿ ಮಕ್ಕಳ ಏಳು ಮಂದಿ ಇದ್ರು. ಅದ್ರಾಗ ನಾಲ್ಕು ಮಂದಿನ ಬಸವಣ್ಣಪ್ಪ ಏನ್ ಮಾಡ್ತಾನೋ, ಏನ್ ಮಾಡ್ತಾನಂದ್ರ ಹಾಲು ಮುನಿ, ರಕ್ತ ಮುನಿ, ಹೆಪ್ಪು ಮುನಿ, ಬಿಗು ಮುನಿ.
ಏನ್ ಮಾಡಿದ್ರು? ಹಾ, ಹೌದು, ನಾಲ್ಕು ಮಂದಿನ ಹೆಪ್ಪು ಕೊಟ್ರ.
ನಾಲ್ಕು ಮಂದಿನ ಬಸವಣ್ಣಪ್ಪ ಹೆಪ್ಪ ಕೊಟ್ಟ.
ಹಾ,
ಹೆಪ್ಪ ಕೊಟ್ಟಾಗ ಈ ಭೂಮಿ ಏನಾಗೈತೆ ಅವಾಗ?
ಗಟ್ಟಿ ಆಗೈತಿ.
ಅವಾಗ ಗಟ್ಟಿ ಆಗೈತಿ. ಮತ್ತ ಈಗ ನಂದ ಹೇಳ್ತಾಳ ಭೂಮಿ.
ಈಕಿದ ಯಾವಾಗ ಐತಿ ಆಮೇಲೆ
ಯಾಕಂದ್ರ ನಿನ್ನ ಕೈಲೆ ಭೂಮಿ ಹೆಂಗ ತಯಾರಾಗೈತೆ ಅನ್ನೋ ಅಂತ ಅದು ಹೇಳಕ್ ಬರಲಿಲ್ಲ.
ಇನ್ನ ಮೂರು ಮಂದಿ ಉಳ್ದಾರ.
ಅದರ ಸಂಬಂಧ ನಾನ ಹೇಳಬೇಕಾಗೈತಿ ನಿನಗ.
ಹಾ,
ಯಾಕಂದ್ರ ಬಸವಣ್ಣಪ್ಪನಿಂದ ಈ ಭೂಮಿ ಸಜ್ಜಾಗೈತಿ.
ಆಹಾ,
ಅನಕತನ ಈಕಿದ ಏನೋ ಸೂತ ಆಗಿಲ್ಲ ಮಾಸ್ತರ್.
ಆಗಿಲ್ಲ.
ಹೌದಲ್ಲ?
ಹೌದ.
ಭೂಮಿಗೆ
ತಪ್ಪ ಕೊಟ್ಟ ಬಸವಣ್ಣ, ಕೊಟ್ಟ ಬಸವಣ್ಣ, ಬಸವಣ್ಣ ಕೊಟ್ಟ ಬಸವಣ್ಣ
ಹೆಂಗ ಹೇಳ್ತಾವ ಪುರಾಣ.
ಭೂಮಿ ಗಂಡ ಯಾರ ಹೇಳಕ ಜಾನ ಹೇಳಕ
ಜಾನ ಹೇಳಕ ಜಾನ ಜಾನ.
ಮೂರು ಲೋಕದ ಗಂಡ ಅರ್ಜುನ, ಮೂರು ಲೋಕದ ಗಂಡ ಅರ್ಜುನ. ಏ ಬೆಳಕ ಕಮ್ಮ ಮಾಡಿ ಕತ್ತಲ ಹೆಚ್ಚಂತೀಯ, ಈಗ ಬೆಳಕಿನ ಮಾರ್ಗ ಒಂದು ಬ್ಯಾರೆ ಐತಿ. ಮತ್ತೊಮ್ಮೆ ಕೇಳ, ಬೆಳಕಿನ ಮಾರ್ಗ ಒಂದು ಬ್ಯಾರೆ ಐತಿ. ಸಮಸ್ತ ರಾಷ್ಟ್ರ ಪುರಾಣ
ಬೆಳಕಿನ ಮಾರ್ಗ ಹಿಂಗ ಬರದತಿ.
ಸಮಸ್ತ ರಾಷ್ಟ್ರ ಪುರಾಣ ಬೆಳಕಿನ ಮಾರ್ಗ ಹೆಂಗ ಬರದತಿ. ಬೆಳಕಿನ ಒಳಗ ನೀವು ಪ್ರಪಂಚ ಮಾಡತೀರಿ. ಯಾಕಂದ್ರ ನಾವು ಎಲ್ಲಾರು ಈಗ ಪ್ರಪಂಚ ಮಾಡ್ಬೇಕಾದ್ರ ಬೆಳಕಿನ ಒಳಗ ಮಾಡ್ಬೇಕಾಗೈತಿ.
ಹೌದು.
ಹೇಳ ಕತ್ತಲಕ ಹೇಳ ಜಾಗ ಎಲ್ಲೈತಿ. ಮತ್ತೊಮ್ಮೆ ಕೇಳ, ಕತ್ತಲಕ ಹೇಳ ಜಾಗ ಎಲ್ಲೈತಿ. ತರ್ಕ ಜ್ಞಾನ ನಿನ್ನ ದೇಹದ ಒಳಗ ಕತ್ತಲಕ ಹೇಳ ಜಾಗ ಎಲ್ಲೈತಿ. ತರ್ಕ ಜ್ಞಾನ ನಿನ್ನ ದೇಹದ ಒಳಗ ಕತ್ತಲಕ ಹೇಳ ಜಾಗ ಎಲ್ಲೈತಿ. ನಾಗೇಶ್ ಅವ್ರ ಬರ್ತಾರ ಒಳ್ಳೆ ದಾಟ ಬರ್ತಾರ ಒಳ್ಳೆ ದಾಟ ಬೇರೆ ಹತ್ತಾಟ್ಲೆ ಹೋಗ್ತಾರ ಹಾಟ. ತೇರದಾಳ ತುಕಾರಾಮನ ಹಾಡಾರ ಬಾಟ ಹಾಡಾರ ಬಾಟ. ಏ ತಾರ ಹೆಂಗ ಜಬಪಾಟ, ಏ ತಾರ ಹೆಂಗ ಜಬಪಾಟ. ಪ್ರಭು ಸ್ವಾಮಿ ದೇವರ ದಯದಿಂದ. ಏ ಪ್ರಭು ಸ್ವಾಮಿ ದೇವರ ಹೇಳ್ತಾರ ಎಲ್ಲರ ಜಡತಿಯ.
ನಿರಾಕಾರದಾಗ ಏನ ಇಲ್ಲ ಅಂತ ನೂರ ಸಂಬದಾಗ ಬರದೈತಿ. ಆದಿ ಆದಿ ಆದಿ.